ಬಗ್ಗೆ ನೀವು ಪದೇ ಪದೇ ಧ್ವನಿ ಎತ್ತಾ ಇದ್ದೀರಾ. ಈಗ BR Patil ಅವರು ಕೂಡ ನಂದೇ ಧ್ವನಿ, ತನಿಖೆ ಆಗಲಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ ಈ ತರ ಯಾವುದೇ ರೀತಿಯಾಗಿ ಅವ್ಯವಹಾರ ನಡೆದಿಲ್ಲ ಅಂತ ಹೇಳ್ತಾ ಇದೆ.
ಸರ್ಕಾರ ಅದು ಬಿಟ್ಟು ಇನ್ನೇನು ಹೇಳಕ್ಕೆ ಸಾಧ್ಯ ಬ್ರದರ್? ಈ ಸರ್ಕಾರದಲ್ಲಿ ಎಲ್ಲರಿಗೂ ಗೊತ್ತಿದೆ, 224 ಜನ ಶಾಸಕರಿಗೂ ಗೊತ್ತು ಏನು ನಡೀತಿದೆ ಅಂತ ಹೇಳಿ. ಶಾಸಕರುಗಳ ಹಣೆ ಬರುವ ಅವ್ರ ಕ್ಷೇತ್ರಕ್ಕೇನಾದರೂ ಯಾವುದಾದ್ರು ಸರ್ಕಾರದ ಕಾರ್ಯಕ್ರಮಕ್ಕೆ ಹಣ ತಗೊಂಡೋಗ್ಬೇಕು ಅಂದರೆ ಈ ಎಲ್ಲ ಇಲಾಖೆಗಳಲ್ಲೂ ಹೆಚ್ಚು ಕಡಿಮೆ ಪೇಮೆಂಟ್ ಆಗ್ಲೇಬೇಕು. ಇದು ನಡೀತಾ ಇರೋದು. ಮಾನ ಮರ್ಯಾದೆ ಇದ್ದರೆ ಈ ಮುಖ್ಯಮಂತ್ರಿಗೆ ಪಕ್ಕದಲ್ಲಿ ಕೂರಿಸ್ಕೊತಾರೆ. ಈಗ HK Patil ಪತ್ರ ಬರೆದವರಲ್ಲ ಅಕ್ರಮ ಗಣಿಗಾರಿಕೆದು, 15-16ರಲ್ಲಿ ಇದೇ HK Patil recommendation ಮಾಡ್ತಾರೆ. ಅದು ಇಟ್ಕೊಂಡು ದಿನ ಪೂಜೆ ಮಾಡುತ್ತವ್ರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ. ಬೇಕಾದಷ್ಟು ಇಶ್ಯೂ ಇದೆ ಮಾತಾಡಬೇಕು ಅಂದರೆ ಕೆಸರ ಮೇಲೆ ಕಲ್ಲೆತ್ತಂಗೆ ಆಗುತ್ತೆ ಈ ವಿಷಯಗಳು ಮಾತಾಡೋಕೆ ಹೋದರೆ. ಬೀದಿ ಬೀದಿಲಿ ಚರ್ಚೆ ಆಗ್ತಿದೆ, ಗೊತ್ತಿದೆ ಎಲ್ಲರಿಗೂ. ಅದೊಂದು ಇಲಾಖೆನ ಇವೆಲ್ಲ, ಇವು ಈ ಮಂತ್ರಿಗಳ ಇವರು. ಅದೆಂಥದ್ದು ಉಪಮುಖ್ಯಮಂತ್ರಿ ಮಾಡಬೇಕಾಗಿತ್ತಂತೆ, ಉಪಮುಖ್ಯಮಂತ್ರಿನ
ಅಂದ್ರೆ ಇಲಾಖೆಯಲ್ಲಿ ಇದ್ರೂ ಕೂಡ ಸರ್, ಯುದ್ಧ ಒಂದು ಯುದ್ಧ.